ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಜಾತಕದಲ್ಲಿ ಅನೈತಿಕ ಸಂಬಂಧ ಯೋಗ ಅಂದರೆ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ಸ್ ಅಥವಾ ಮಲ್ಟಿಪಲ್ ರಿಲೇಷನ್ಶಿಪ್ ಯೋಗ ಮತ್ತು ಅಧಿಕ ಕಾಮಾಸಕ್ತಿ ಯೋಗ. ಈ ಯೋಗ ಇದ್ದರೆ ಅವರಿಗೆ ಸೆಕ್ಸುವಲ್ ಇಂಟ್ರೆಸ್ಟ್ ತುಂಬ ಇರ್ತದೆ, ಅದನ್ನು ಕಂಟ್ರೋಲ್ ಮಾಡಲಿಕ್ಕಾಗಲ್ಲ. ಈ ಥರ ಒಂದು ಅಧಿಕ ಕಾಮಾಸಕ್ತಿ ಯೋಗ ಅಥವಾ ಅನೈತಿಕ ಸಂಬಂಧ ಯೋಗ ಯಾವ ಥರ ಇರ್ತದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಅನೈತಿಕ ಸಂಬಂಧ ಯೋಗ ಇರಬೇಕಾದ್ರೆ, ಬಟ್ ಒಂದು ನಿಮಗೆ ಎಚ್ಚರಿಕೆ ಕೊಡ್ತೇನೆ, ಇದನ್ನು ನೋಡಿಕೊಂಡು ನೀವು ಒಂದೊಂದೇ ನಿರ್ಧಾರಕ್ಕೆ ಬರೋಕ್ಕೆ ಆಗಲ್ಲ. ಯಾಕಂದರೆ ಇದರಲ್ಲಿ ಒಂದು ಇದು ಟಾಪಿಕ್ ಅಷ್ಟೇ ಇದು. ನೀವು ಇದನ್ನು ನೀವು ಲಾಸ್ಟ್ ಅಂತ ತಿಳ್ಕೊಳ್ಬಾರ್ದು. ಯಾಕಂದರೆ ಬೇರೆ ಬೇರೆ 12 ಮನೆಗಳಲ್ಲಿ ಬೇರೆ ಬೇರೆ ಗ್ರಹಗಳ ಸ್ಥಿತಿಯಲ್ಲಿ ನೋಡಬೇಕದು. ಸುಮ್ಮ ಸುಮ್ಮನೆ ಇದನ್ನು ನಿರ್ಧಾರ ಮಾಡಲಿಕ್ಕಾಗಲ್ಲ. ಇದು ನಾನು ಎಜುಕೇಷನ್ಗೋಸ್ಕರ ಈ ಥರ ವಿಡಿಯೋ ಮಾಡ್ತಿದ್ದೇನೆ. ಅನೈತಿಕ ಸಂಬಂಧ ಯೋಗದ ಬಗ್ಗೆ ನಾನು ಮಾತಾಡೋದಾದರೆ, ಜಾತಕದಲ್ಲಿ 7ನೇ ಮನೆ ಮತ್ತು 8ನೇ ಮನೆ ಆ ಕಾಮಾಸಕ್ತಿಯನ್ನು ಸೂಚಿಸ್ತದೆ. ಅಂದರೆ ಲಗ್ನದ 7ನೇ ಮನೆ, ಉದಾಹರಣೆಗೆ ನಾನು ಇದು ಮೇಷ ಲಗ್ನ ಅಂತ ತಿಳ್ಕೊಳ್ತೇನೆ. ಇದು ಲಗ್ನ, ಇದು 1ನೇ ಮನೆ. 7ನೇ ಮನೆನ ಯಾವ್ದಾಗ್ತದೆ, ಇದಾಗ್ತದೆ. ನೀವು ಜಾತಕದಲ್ಲಿ ಯಾವುದೇ ಒಂದು ಕಾಮಾಸಕ್ತಿ ಬಗ್ಗೆ ನೋಡಬೇಕಾದ್ರೆ 7ನೇ ಮನೆ ಮತ್ತು 8ನೇ ಮನೆ ಇದೆರಡು ನೋಡಬೇಕು. ಯಾಕಂದರೆ 7ನೇ ಮನೆ ಅಂತ ಹೇಳಿದ್ರೆ ಸಹಜವಾಗಿ ಕಾಮಾಸಕ್ತಿ ಇರುವಂಥ ಒಂದು ಮನೆ. 8ನೇ ಮನೆ ಅಂತ ಹೇಳಿದ್ರೆ ಅದು ನಿಮ್ಮೊಂದು ಸೆಕ್ಸುವಲ್ ಪ್ರೆಷರ್, ಕಾಮದ ಒತ್ತಡ ಅಂತಾರಲ್ಲ, ಅದ್ರ ಬಗ್ಗೆ ಸೂಚಿಸ್ತದೆ 8ನೇ ಮನೆ. 7 ಮತ್ತು 8ನೇ ಮನೆಯನ್ನು ನೀವು ಕರೆಕ್ಟಾಗಿ ಗಮನಿಸಬೇಕು. ಮತ್ತು ನೆಕ್ಸ್ಟ್ ಬರೋದು 12ನೇ ಮನೆ. 12ನೇ ಮನೆ ಅಂತ ಹೇಳೋದು ನಿಮ್ಮ ಬೆಡ್ ಕಂಫರ್ಟ್, ಅಂದರೆ ನಿಮ್ಮ ಶಯನ ಸುಖ, ಹಾಸಿಕ ಸುಖ ಅಂತಾರಲ್ಲ, ಅದು 12ನೇ ಮನೆ. ಇದು ಮೂರು ಮನೆಗಳು ಇಂಪಾರ್ಟೆಂಟ್. 7, 8 ಮತ್ತು 12 ಮನೆಗಳು ತುಂಬ ಇಂಪಾರ್ಟೆಂಟಾಗಿ ಇದರಲ್ಲಿ ಸಿಗ್ತದೆ. 7 ಮತ್ತು 8 ಮತ್ತು 12 ಮನೆ, 7 ಮತ್ತು 12, 8 ಮನೆ, 12 ಮನೆ. ಇದರಲ್ಲಿ ಮೇಯ್ನಾಗಿ ಜಾತಕದಲ್ಲಿ ಶುಕ್ರ ದುರ್ಬಲ ಆಗಿದ್ದರೆ, ಶುಕ್ರ ನೀಚವಾಗಿದ್ದರೆ ನಿಮಗೆ ಅಧಿಕ ಕಾಮಾಸಕ್ತಿಯನ್ನು ಕೊಡ್ತದೆ ಇದು. ಶುಕ್ರ ಯಾರ ಜಾತಕದಲ್ಲಿ ನೀಚ ಆಗಿದ್ದಾಗ ಅಥವಾ ದುರ್ಬಲ ಆಗಿದ್ದಾಗ ಅದು ನಿಮಗೆ ಅಧಿಕ ಕಾಮಾಸಕ್ತಿ ಅಥವಾ multiple affairs ಯೋಗನ ಕೊಡ್ತದೆ. ಮತ್ತು ಇನ್ನೊಂದು ಅಂತ ಹೇಳಿದ್ರೆ 7, 8, 12 ಮನೆಯಲ್ಲಿ ಶುಕ್ರ ಮಂಗಳ ಯುತಿ ಇದ್ದರೆ, ಇಲ್ಲಿ 7ನೇ ಮನೆಯಲ್ಲಿ ಶುಕ್ರ ಮತ್ತು ಮಂಗಳ ಯುತಿ ಇದ್ದರೆ, ಮತ್ತು 8ನೇ ಮನೆಯಲ್ಲಿ ಶುಕ್ರ ಮಂಗಳ ಯುತಿ ಇದ್ದರೆ, ಮತ್ತು 12ನೇ ಮನೆಯಲ್ಲಿ ಶುಕ್ರ ಮತ್ತು ಮಂಗಳ ಒಟ್ಟಿಗೆ ಇದ್ದರೆ ಅದು ನಿಮಗೆ 100ಕ್ಕೆ 100% ಹೆಚ್ಚು ಕಾಮಾಸಕ್ತಿಯನ್ನು ಕೊಡ್ಬೋದು ಅಥವಾ ಅಧಿಕ ಕಾಮಾಸಕ್ತಿ ಯೋಗ ಅಥವಾ ಮಲ್ಟಿಪಲ್ ಅಫೇರ್ಸನ್ನು ಕೊಡ್ಬೋದು. 7ನೇ ಮನೆಯಲ್ಲಿ ಶುಕ್ರ ಮಂಗಳ, 8ನೇ ಮನೆಯಲ್ಲಿ ಶುಕ್ರ ಮಂಗಳ, 12ನೇ ಮನೆಯಲ್ಲಿ ಶುಕ್ರ ಮಂಗಳ. ಬಟ್ ಇದಕ್ಕೇನಾದರೂ ಗುರು ದೃಷ್ಟಿ ಇದ್ದರೆ ಅಥವಾ ಗುರು ಇದ್ರ ಜೊತೆಗಿದ್ದರೆ ಇದು ಪರಿಣಾಮ ಆಗಲ್ಲ, ಬ್ರೇಕ್ ಆಗತ್ತೆ. ಇಲ್ಲಿ ಗುರು ಇರಬಾರ್ದು, ಗುರು ದೃಷ್ಟಿ ಇರಬಾರ್ದು, ಬೇರೆ ಯಾವುದೋ ಒಳ್ಳೆಯ ಯೋಗ ಇರಬಾರ್ದು. ಈ ಥರ ಇದ್ದಾಗಿದು ಅನೈತಿಕ ಸಂಬಂಧ ಯೋಗ ಕೊಡ್ತದೆ. 7ನೇ ಮನೆಯಲ್ಲಿ ಶುಕ್ರ ಮಂಗಳ, 8ನೇ ಮನೆಯಲ್ಲಿ ಶುಕ್ರ ಮಂಗಳ, 12ನೇ ಮನೆಯಲ್ಲಿ ಶುಕ್ರ ಮಂಗಳ.
ನೆಕ್ಸ್ಟ್ ನೋಡೋದಾದರೆ ಗುರುದೃಷ್ಟಿ ಇದ್ದರೆ ಕಮ್ಮಿ ಆಗುತ್ತೆ. ಅಂದರೆ ಗುರುದೃಷ್ಟಿ ಇದು ಯುತಿಗಿದ್ದರೆ ಇಂಟ್ರೆಸ್ಟ್ ಕಮ್ಮಿ ಆಗುತ್ತೆ, ಕಂಟ್ರೋಲ್ ಬರ್ತದೆ. ನೆಕ್ಸ್ಟು ಶುಕ್ರ ಮಂಗಳ ಮತ್ತು ಮಂಗಳನ ಜೊತೆ ಚಂದ್ರ ಏನಾದರೂ ಇದ್ದರೆ ನಿಮಗೆ ಅದು ಕಾಮ, ನಿಮಗೆ ಲೈಂಗಿಕತೆ ಕಂಟ್ರೋಲಿಗೆ ಬರಲ್ಲ. ಉದಾಹರಣೆಗೆ ಶುಕ್ರ ಮಂಗಳ ಚಂದ್ರ, ಶುಕ್ರ ಮಂಗಳ ಚಂದ್ರ 7 8 12 ಮನೆಯಲ್ಲಿ ಇದ್ದಾಗ, ಇಲ್ಲಿ ಶುಕ್ರ ಮಂಗಳ ಜೊತೆ ಚಂದ್ರ ಬಂದಾಗ, ಇಲ್ಲಿ ಕೂಡ ಮೂನ್ ಬಂದಾಗ, ಇಲ್ಲಿ ಕೂಡ ಮೂನ್ ಬಂದಾಗ ಏನಾಗ್ತಂದರೆ ಶುಕ್ರ ಮಂಗಳನ ಜೊತೆ ಚಂದ್ರ ಕೂಡ ಸೇರಿದಾಗ ಅದು ನಿಮಗೆ ಕಂಟ್ರೋಲಿಗೆ ಸಿಗಲ್ಲ. ಅದು ಯಾವ ಸ್ಥಿತಿ ಆಗ್ತದೆ ಅಂತ ಹೇಳಿ ನಿಮಗೆ ಅದು ಕಂಟ್ರೋಲ್ ಮಾಡಲಿಕ್ಕೆ ಆಗಲ್ಲ. ನಿಮ್ಮ ಮೈಂಡಲ್ಲಿ ಬರೀ ಸೆಕ್ಸುವಲ್ ಬಗ್ಗೆನೇ ಥಾಟ್ ಇರ್ತದೆ, ನಿಮ್ಮ ಮೈಂಡಲ್ಲಿ ಬೇರೆ ಯಾವುದು ಪಾಸಿಟಿವ್ ಥಾಟ್ ಏನಿರಲ್ಲ. ಶುಕ್ರ ಮಂಗಳ ಒಟ್ಟಿಗೆ ಇದ್ದರೆ ಅದೊಂದು ಕಂಟ್ರೋಲಿಗೆ ಇರ್ತದೆ. ಬಟ್ ಶುಕ್ರ ಮಂಗಳ ಜೊತೆ, ಶುಕ್ರ ಮಂಗಳನ ಜೊತೆ ಚಂದ್ರ ಕೂಡ ಬಂದಾಗ ನಿಮ್ಮ ಥಿಂಕಿಂಗ್ ಬರೀ ಸೆಕ್ಸುವಲ್ ಆಗಿರ್ತದೆ. ನಿಮ್ಮ ಒಂದು ಯೋಚನೆ ಬರೀ ಸೆಕ್ಸ್ ಬಗ್ಗೆನೇ ಜಾಸ್ತಿ ಇರ್ತದೆ, ನಿಮಗೆ ಕಂಟ್ರೋಲ್ ಸಿಗಲ್ಲ. ಇದಕ್ಕೆ ಗುರುದೃಷ್ಟಿ ಇದ್ರೂ ಕೂಡ ನಿಮಗೆ ಕಂಟ್ರೋಲಿಗೆ ಸಿಗದೇ ಇರ್ಬೋದು ಶುಕ್ರ ಮಂಗಳ ಜೊತೆ ಏನಾದರೂ ಚಂದ್ರ ಇದ್ದಾಗ. ಯಾಕಂದರೆ ಚಂದ್ರ ಅಂತ ಹೇಳಿದ್ರೆ ಮನಸ್ಸಿಗೆ ಕಾರಕ. ನೆಕ್ಸ್ಟ್ ಇನ್ನೊಂದು ವಿಪರೀತ ಸ್ಥಿತಿ ಅಂತ ಹೇಳಿದ್ರೆ ಶುಕ್ರ ಮಂಗಳ ಚಂದ್ರನ ಜೊತೆ ಸೂರ್ಯ ಕೂಡ ಸೇರಿದಾಗ, ಶುಕ್ರ ಕುಜ ಚಂದ್ರನ ಜೊತೆ ಸೂರ್ಯ ಕೂಡ ಸೇರಿದಾಗ ಇದು ನಿಮಗೆ ವಿಪರೀತ ಸ್ಥಿತಿಗೆ ಹೋಗ್ತದೆ. ಇದು ಶುಕ್ರ ಮಂಗಳ ಚಂದ್ರನ ಜೊತೆ ರವಿ ಕೂಡ ಸೇರಿದಾಗ, ಇಲ್ಲಿ ಕೂಡ ರವಿ ಸೇರಿದಾಗ ಅದೇನಾಗ್ತದೆ ನಿಮಗೆ ವಿಪರೀತ ಸ್ಥಿತಿ, ನಿಮಗೆ ಅದು ಕಂಟ್ರೋಲಿಗೆ ಸಿಗಲ್ಲ. ಇದು ತುಂಬ ಡೇಂಜರಸ್ ಇದು. ಇದಕ್ಕೆ ಈ ಥರ ಶುಕ್ರ ಮಂಗಳ ಮತ್ತು ಶುಕ್ರ ಮಂಗಳ ಚಂದ್ರನ ಜೊತೆ ಏನಾದರೂ ರವಿ ಇದ್ದಾಗ ಸೂರ್ಯ ಬಂದಾಗ ಅದು 7 8 12 ಮನೇಲಿ ಅಥವಾ ಲಗ್ನದಲ್ಲಿದ್ದಾಗ ನೀವು ತುಂಬ ಇದು ನಿಮಗೆ ಅನುಭವಿ ಯಾರಾದರೂ ಅಸ್ಟ್ರಾಲಜರ್ ಇದ್ದರೆ ಅವ್ರ ಹತ್ರ ನೀವು ಕರೆಕ್ಟಾಗಿ ಜಾತಕ ರೀಡ್ ಮಾಡಿ ನೀವು ಪರಿಹಾರ ಮಾಡ್ಕೋಬೇಕು. ಇಲ್ಲಾಂದರೆ ನಿಮಗೆ ತುಂಬ ಕಷ್ಟ ಅದು ತುಂಬ. ಯಾಕಂದರೆ ಶುಕ್ರ ಮಂಗಳ ಚಂದ್ರನ ಜೊತೆ ರವಿ ಇದ್ದಾಗ ತುಂಬ ಒಂದು ಕಂಟ್ರೋಲ್ ಸಿಗಲ್ಲ, ಅದು ಅಫೇರ್ ಜಾಸ್ತಿ ಆಗ್ತದೆ, ತೃಪ್ತಿ ಇರಲ್ಲ. ಮತ್ತು ಅದು ಗುರುದೃಷ್ಟಿ ಇದ್ರೂ ಕೂಡ ಅದು ನಿಮಗೆ ಯೂಸ್ ಬರಲ್ಲ. ನಿಮ್ಮ ಮನಸ್ಥಿತಿ ಕೂಡ ಆ ಥರ ಬಂದು ವಿಪರೀತ ಸ್ಥಿತಿಗೆ ಹೋಗ್ಬೋದು. ಆಮೇಲೆ ಶುಕ್ರ ರಾಹು ಯುತಿ ಕೂಡ, ಶುಕ್ರ ರಾಹು ಯುತಿ 7 8 12 ಮನೇಲಿದ್ದರೂ ಕೂಡ ನಿಮಗೆ ಅದು ಮಲ್ಟಿಪಲ್ ಕೊಡ್ಬೋದು. ಮತ್ತು ಇನ್ನೊಂದು ಎಚ್ಚರಿಕೆ ಅಂತ ಹೇಳಿದ್ರೆ ನಿಮಗೆ ಪಂಚಮದಲ್ಲಿ 1 2 3 4 5, 1 2 3 4 5, ಇಲ್ಲಿ ಪಂಚಮದಲ್ಲಿ ಏನಾದರೂ 5ನೇ ಮನೆಯಲ್ಲಿ ಶುಕ್ರ ಮಂಗಳ ಚಂದ್ರ ಸೂರ್ಯ ಯುತಿ ಇದ್ದರೆ ನೀವು ಲವ್ವಲ್ಲಿ ತುಂಬ ಎಚ್ಚರಿಕೆಯಿಂದ ಇರಿಸ್ಬೇಕು. ಯಾಕಂದರೆ ನಿಮ್ಮ ಪ್ರೇಮ ಸಂಬಂಧ ದೈಹಿಕ ಸಂಬಂಧವಾಗಿ ಮಾರ್ಪಡ್ಬೋದು. ನೀವು ಇದ್ರ ಬಗ್ಗೆ ತುಂಬ ಜಾಗ್ರತೆಯಿಂದ ವಹಿಸಬೇಕು. ಇದು ನಿಮಗೆ multiple affairs ಅಂತ ಹೇಳಿದ್ರೆ ಅನೈತಿಕ ಸಂಬಂಧ ಯೋಗ ಅಥವಾ ಬಹು ಸಂಪರ್ಕ ಯೋಗ ಕೊಡುವಂಥ ಒಂದು ಯೋಗ. ಇದು 100ಕ್ಕೆ 100% ಕೂಡ ವರ್ಕ್ ಆಗುತ್ತೆ. ನೀವು ಬೇಕಾದರೆ ಬೇರೆಯವರ ಜಾತಕ ಚೆಕ್ ಮಾಡ್ಬೋದು. ಬಟ್ ಇದಕ್ಕೆ ಗುರುದೃಷ್ಟಿ ಇದ್ದರೆ ಸ್ವಲ್ಪ ನಿಯಂತ್ರಣಕ್ಕೆ ಬರ್ತದೆ.
ಈ ಯೋಗ ಇದ್ದರೆ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಇದು ಅನೈತಿಕ ಸಂಬಂಧ ಯೋಗದ ಬಗ್ಗೆ ಒಂದು ಸಣ್ಣ ವಿಡಿಯೋ. ನಿಮಗೆ ಅರ್ಥ ಆಗದಿದ್ದರೆ ವಿಡಿಯೋನ ಪುನಃ ಪುನಃ ನೋಡಿ. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕು ಅಥವಾ ಜ್ಯೋತಿಷ್ಯ ಬಗ್ಗೆ ಏನಾದರೂ ಮಾಹಿತಿ ಬೇಕಂತ ಹೇಳಿದ್ರೆ ನಮ್ಮ ಒಂದು ವಾಟ್ಸಪ್ ಸಂಖ್ಯೆ 7090637934.